Drone Prathap ನ ಮದ್ವೆ ಆಗ್ಬೇಕು ಅಂತ ಬಂದಿದ್ವಿ ಅಂತ ಅಲ್ಲಿದ್ದಂತ ಕೂತಿರುವಂತ ವೀಕ್ಷಕರು, ಅಂದ್ರೆ ಸೀರಿಯಲ್ಸ್ ಅಂತ ನೋಡಕ್ಕೆ ಬಂದಿರ್ತಾರಲ್ಲ, ಅವರು ಹೇಳ್ತಾರೆ. ಸೊ ಏನಕ್ಕೆ ಅಂದ್ರೆ Drone Prathap ಅವರು ತುಂಬಾನೇ ಇಷ್ಟ ಅಂತ, ಹೀಗಾಗಿ Drone Prathap ನ ನಾವು ಮದುವೆ ಆಗ್ಬೇಕು ಅಂತ ಮಾತನ್ನು ಕೂಡ ತಿಳಿಸ್ತಾರೆ. ಸಖತ್ತಾಗಿದೆ, ಒಂದು ಮಿಸ್ ಮಾಡದೆ ಈ ವಾರ ಒಂದು ಸೀರಿಯಲ್ಸ್ ಅಂತ ಕಾರ್ಯಕ್ರಮ ಬರುತ್ತೆ. ಹೀಗಾಗಿ ಯಾರೆಲ್ಲ ಇಷ್ಟಪಡ್ತೀರ Drone Prathap ಅವ್ರನ್ನ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. Drone Prathap ಅವರು ಸಖತ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅಲ್ಲಿರುವಂತಹ ಮಹಿಳೆಯರೆಲ್ಲರೂ ಕೂಡ ಹೂವಿನ ಹಾರವನ್ನ ಪ್ರತಾಪ್ಗೆ ಹಾಕ್ತಾರೆ. ತುಂಬಾನೇ ಚೆನ್ನಾಗಿದೆ. Prathap ನಾವು ಮದುವೆ ಆಗ್ಬೇಕು ಬಂದಿದೀವಿ, ಈ ರೀತಿ ಮದುವೆ ಆಗಕ್ಕೆ ಬಂದಿದೀವಿ ಅಂತ ಅಲ್ಲಿದ್ದಂತ ಅಭಿಮಾನಿಗಳು, ಮಹಿಳಾ ಅಭಿಮಾನಿಗಳು ಬಂದು ಹೇಳ್ತಾರೆ. Prathap ಅವರ ಒಂದು ನಗು ನಮ್ಗೆ ತುಂಬಾನೇ ಇಷ್ಟ, ಡಿಫ್ರೆಂಟ್ ಆಗಿ ನಗ್ತಾರೆ, ಹಾಗೆ ಹೇಗೆ ಅಂತೆಲ್ಲ Prathap ಅವರ ಬಗ್ಗೆ ಹೊಗಳ್ತಾರೆ. Prathap ಅವ್ರಿಗಂತೂ ಬಹಳಷ್ಟು ರೀತಿಯಲ್ಲಿ ನಾಚಿ ನೀರಾಗ್ಬಿಡ್ತಾರೆ. ಯಾಕಂದ್ರೆ ಅಷ್ಟೊಂದು ಮಹಿಳಾ ಅಭಿಮಾನಿಗಳು ಇದ್ದಂತ ಜನರೆಲ್ಲರೂ ಕೂಡ Prathap Prathap once more dance ಮಾಡಿ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ನೋಡಿ ಎಷ್ಟರ ಮಟ್ಟಿಗೆ Prathap ಅವರಿಗೆ ಒಂದು ಕ್ರೇಜ್ ಇದೆ. ಜೊತೆಗೆ ಮದ್ವೆ ಆಗ್ಬೇಕು ಅಂತೆಲ್ಲ ಹೂವಿನ ಹಾರವನ್ನೆಲ್ಲ ಹಾಕ್ಬಿಡ್ತಾರಲ್ಲ, ನಿಜಕ್ಕೂ ಕೂಡ Prathap ಅವರು ಸಿಕ್ಕಾಪಟ್ಟೆ ಲಕ್ಕಿ ಅಂತ ಹೇಳ್ಬೋದು. ಇನ್ನೊಂದು ಚಾನ್ಸ್ ಅನ್ನ ಪಡೆದುಕೊಳ್ತಾರೆ, ಇನ್ನೊಂದು ಒಂದು ಮರು ಜೀವನ ಅಂತಾನೆ ಸಿಕ್ಕಿದೆ ಅಂತಾನೆ Prathap ಅವರಿಗೆ ಹೇಳ್ಬೋದು. ಯಾಕಂದ್ರೆ Prathap ಅವರು ಎಲ್ಲಿದ್ದು, ಯಾವ ಒಂದು ಸ್ಥಾನದಲ್ಲಿ ಈಗಿದ್ದಾರೆ, ಜನರು ಎಲ್ಲಿ ತಂದು ಕೂರಿಸಿದ್ದಾರೆ, ಸೊ ಎಲ್ಲವೂ ಕೂಡ ಜನರಿಗೆ ಗೊತ್ತಿದೆ. ಜನರು ಇದೊಂದು ಅವಕಾಶ ಕೊಟ್ಟು ಒಳ್ಳೇದ್ ಮಾಡಿದ್ರ ನಿಮ್ಗೇನ್ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ.